ನಾನು ಒಂದೇನ್ರ ನೌಕರಿ ಮಾಡಬೇಕಾದ್ರೆ ಒಂದು ಪಗಾರ ಅಂತಿರ್ತದೆ, ಇಲ್ಲೇನು? ಒಂದು ಹತ್ತು ಸಾವಿರ ಪಗಾರ. ನಮ್ಮ ಬೆಲೆ ಎಷ್ಟು ಅಂದರೆ ಒಂದು ತಿಂಗಳ ಬೆಲೆ ಹತ್ತು ಸಾವಿರ. ಹತ್ತು ಸಾವಿರ ಏನು? ಇದೇ ಮನುಷ್ಯ ಮತ್ತೊಂದು ಅಮೇರಿಕಕ್ಕೆ ಹೋದ ಅಂದರೆ ಹತ್ತು ಸಾವಿರ ಡಾಲರ್ ಅಂದರೆ ಹತ್ತು ಸಾವಿರ ಡಾಲರ್ ಅಂದ್ರೆ ಐದು ಲಕ್ಷ ಅಲ್ಲಿ ಹೋದ. ಮತ್ತು ಇವನೇ ಏನೂ ಬದಲಾಗಿಲ್ಲ. ಜಾಗ ಬದಲ ಮಾಡ್ದ, ಬೆಲೆ ಹೆಚ್ಚಾಕೋತ ಹೋಗ್ತದೆ. ಅಂದ್ರೆ ಇವನ ಬೆಲೆ ಯಾರೂ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅದು ಜಾಗದ ಬೆಲೆ ಅಷ್ಟೇ. ಹಾಗ ನಾವು ನಮ್ಮ ಬೆಲೆ ಎಷ್ಟು ಅಷ್ಟು ಅಂತ ಹೇಳಬಾರದು. ನಮ್ಮ ಬೆಲೆ ಅಮೂಲ್ಯ. ನಮ್ಮ ಹತ್ತಿರ ಬಂದದ್ದೆಲ್ಲವೂ ಬೆಲೆ ಬಾಳಕ್ಕೆ ಶುರುವಾಗ್ತದೆ. ಅಂಥ ಜೀವನ ಇದೆ. ಇದಕ್ಕೇನು ಬೆಲೆ ಕಟ್ಟೋದದ ಹೇಳಿ? ಇದಕ್ಕೇನು ಬೆಲೆ ಕಟ್ಟೋದು? ಎಷ್ಟಂತ ಬೆಲೆ ಕಟ್ಟೋದು?